ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳೇ, ಅದರಲ್ಲೂ ನಿರ್ವಾಹಕರು ಹಾಗೂ ಚಾಲಕ ಕಮ್ ನಿರ್ವಾಹಕರೇ, ಸಂಸ್ಥೆ ನಿಮಗೆ ಸರ್ಕಾರದ ಬೇರೆ ಇಲಾಖೆ ನಿಗಮಗಳಲ್ಲಿ ಸರ್ಕಾರಿ ನೌಕರರು ಅಂದ್ಕೊಂಡವರು ಹತ್ತು ಸಾವಿರ ರೂಪಾಯಿ ಪೆಟ್ರೋಲ್ ಡೀಸೆಲ್ಗೆ, ಊಟ ತಿಂಡಿಗೆ, ಓಡಾಡೋದಕ್ಕೆ ಬಸ್ ಚಾರ್ಜ್ಗೆ ಅಂತೇಳಿ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳನ್ನು ಅವ್ರು ಮಡ್ಕೊಳ್ಬೇಕು. ಆದರೆ ಸಾರಿಗೆ ನಿಗಮಗಳ ನೌಕರರಿಗೆ ಸಂಸ್ಥೆ ಕಡೆಯಿಂದಲೇ ಓಡಾಡೋದಕ್ಕೆ ಉಚಿತ ಬಸ್ ಪಾಸ್ ನೀಡಿದೆ. ನೀವು ರಾಜ್ಯದ ಯಾವುದೇ ಮೂಲೆಗೆ ಹೋದರೂ ಒಂದು ರೂಪಾಯಿ ಕೊಡ್ದಂಗೆ ಓಡಾಡ್ಬೋದು. ವರ್ಷಕ್ಕೊಂದು ಸಾರಿ ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಒಂದು ತಿಂಗಳು ಉಚಿತ ಬಸ್ ಪಾಸ್ ನೀಡಿದೆ. ಹಾಗಿದ್ರೂ ನೀವು ನಿಮ್ಮ ಹೆಂಡತಿಯರ ವಾಲೆ ತಾಲಿ ಅಡ ಮಡಗಿ ಟ್ಯಾಕ್ಸ್ ಕಟ್ಟಿರೋರ ರೀತಿ ನಿಮ್ಮ ಅಪ್ತಿರ ಜಮೀನನ್ನ ಬೋಗಿಗೆ ಹಾಕೋ, ಅಡ ಮಡಗೋ, ಟೈರು ಟ್ಯೂಬ್ ಹಾಕಿಸೋರ ರೀತಿ ನಮ್ಗೆ ಇಷ್ಟೇ ದುಡ್ಡು ಉಳಿಬೇಕು, ಸಂಸ್ಥೆಗೆ ಕಲೆಕ್ಷನ್ ಆಗ್ತದೋ ಬಿಡ್ತದೋ, ನಮಗಂತೂ ಇಷ್ಟು ಚುರಾಕಿ ಆಗಲೇಬೇಕು ಅಂಥೇಳಿ ಕರ್ತವ್ಯಕ್ಕೆ ಬರ್ತೀರಿ. ಆ ಹಿನ್ನೆಲೆಯಲ್ಲಿ ಚಾಲಕರಿಗೆ ಒತ್ತಡ ಹೇರ್ತೀರಿ. ಅವನು ಹೊಂಟೋದ, ಇವನು ಹೊಂಟೋದ, ಇಲ್ಲಿ ನಿಲ್ಸೋದು ಬೇಡ, ರೈಟ್ ಕೇಳ್ಕೊ, ಲೆಫ್ಟ್ ಕೇಳ್ಕೊ, ನುಗ್ಗಿಸು ಅಂಥೇಳಿ ಚಾಲಕರ ಮೇಲೆ ಒತ್ತಡ ಹೇರ್ತೀರಿ. ಸರ್ಕಾರದ ನಲವತ್ತಕ್ಕೂ ಹೆಚ್ಚು ಇಲಾಖೆಗಳಲ್ಲಿ, ನೂರಕ್ಕೂ ಹೆಚ್ಚು ನಿಗಮಗಳಲ್ಲಿ ಯಾವುದೇ ರೀತಿಯಾದ ಒತ್ತಡ ಇಲ್ಲ. ಇವೆಲ್ಲವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸಾರಿಗೆ ನಿಗಮಗಳಲ್ಲಿ, ಅದರಲ್ಲೂ ಬಿ ಎಮ್ ಟಿ ಸಿಯಲ್ಲಿ ಮೂರು ಜನ ಸಾರಿಗೆ ನಿಗಮಗಳಿಗೆ ಪಾಪ ಅವರ ಅಪ್ತಿರ ಮನೆ ಬಂಡವಾಳ ತಂದು ಸುರಿದು ಅವರು ಅವರ ಫೋನ್ಪೇಗೆ ದುಡ್ಡನ್ನು ಹಾಕಿಸ್ಕೊಂಡು ಟಿಕೆಟ್ ಕೊಟ್ಟವ್ರೆ. ಬೇರೆ ರಾಜ್ಯದ ಪರಭಾಷಿಕರಿಗೆ ಅವರ ಸ್ವ ಖಾತೆಗೆ, ಅವರ ಫೋನ್ಪೇ ಗೂಗಲ್ ಪೇಗೆ ಹಣವನ್ನು ಹಾಕಿಸ್ಕೊಂಡು ಶಕ್ತಿ ಯೋಜನೆಯ ಟಿಕೆಟ್ ನೀಡಿ ಲಕ್ಷಾಂತರ ರೂಪಾಯಿ ಸಂಸ್ಥೆಗೆ ನಷ್ಟ ಮಾಡವ್ರೆ ಅಂದಾಗ, ಮೂರು ಜನ ಮಾಡಿರುವಂಥ ಹೊಟ್ಟೆಗೆ ಏಲ್ ತಿನ್ನುವಂಥ ಕೆಲಸ ಏನಿದೆ ಅದು ಇನ್ನುಳಿದಂಥ ಬಿ ಎಮ್ ಟಿ ಸಿಯ ಮೂವತ್ತು ಸಾವಿರ ನೌಕರರಿಗೆ ಅವರ ಮುಖಕ್ಕೆ ಮಳಸಿ ಬೆಳೆಯುವಂಥ ಕೆಲಸ ನೀವು ಮಾಡಿದ್ದೀರಿ. ಅಂಥ ನೌಕರರಿಗೆ ನಾನು ಹೇಳ್ತೀನಿ, ಏನಾದರೂ ನಿಮ್ಮ ಅಪ್ತಿರ ಮನೆ ಬಂಡವಾಳವನ್ನು ತಂದು ಸಂಸ್ಥೆಗೆ ಸುರಿದಿದ್ದೀರಾ? ಸಂಸ್ಥೆ ಕೊಟ್ಟಿರುವಂಥ I D card ತಗೊಂಡು ಸ್ಟಾಪ್ ಆ ಕಾರ್ಡ್ನೂ ತೋರಿಸೋದಿಲ್ಲ ನಿಮ್ಮ ಯೋಗ್ಯತೆಗೆ. ನಾನು ಬಿಡಿ, ಬಿ ಎಮ್ ಟಿ ಸಿಯಲ್ಲಿ ಉಳಿದ ನಾಲ್ಕು ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರು ಎಷ್ಟು ಪರಿಚಯವಾಗಿದ್ದಾರೋ ಅವರಷ್ಟೇ ನಾನು ಸಾರಿಗೆ ನಿಗಮಗಳಲ್ಲಿ ಪರಿಚಯ ಆಗೀನಿ. ಚನ್ನಪಟ್ಟಣದಿಂದ ನಾನು ಬೆಂಗಳೂರಿಗೆ ಹೋಗಕ್ಕೆ ಕೆಂಗೇರಿಗೆ ಹೋಗುವಾಗ ಯಾವುದೇ ಸಂಸ್ಥೆ ನೌಕರಾಗಿರಲಿ, ಮಲ್ಲೇಶಣ್ಣ ಅಂತಾರೆ. ಅದು ನಾನು ಸಂಪಾದನೆ ಮಾಡಿರುವಂಥ ಜನಗಳು. ಈಗಿರುವಾಗ ಕರ್ತವ್ಯಕ್ಕೆ ಹೋಯ್ತೀರಿ, ಎರಡು ಹೊತ್ತು ಊಟ ಮಾಡ್ಕೋತೀರಿ, ಎರಡು ಸಲ ಟೀ ಕುಡ್ಕೋತೀರಿ, ಎರಡು ದಿನದ ವೇತನ ನೈಟ್ ಆಟ್ ಮಾಡೋರಿಗೆ ಆಗಲಿ ನಿಮ್ಮ ಖಾತೆಗೆ ಹೋಯ್ತದೆ. ಜನರಲ್ ಮಾಡೋರಿಗೆ ಒಂದು ಅವರೋ ಎರಡು ಅವರೋ ಎರಡೂವರೆ ಗಂಟೆದು ಓ ಟಿ ನಿಮ್ಮ ಅಕೌಂಟಿಗೆ ಬರ್ತದೆ. ಜನ ಹತ್ಸಿರೋ ಬಿಡ್ತಿರೋ ಖಾಲಿ ಗಾಡಿ ಹೋಯ್ತಿರೋ ಮತ್ತೊಂದು ಮಗದೊಂದು. ಈಗಿರುವಾಗ ಈ ನಮಕರಂ ಕೆಲಸ ಮಾಡ್ತಿರಲ್ಲ, ಏನಾದರೂ ಕೋಟ್ಯಾಂತರ ರೂಪಾಯಿ ಏನಾದ್ರು ಬಿ ಎಮ್ ಟಿ ಸಿಗೆ ನಿಮ್ಮ ಅಪ್ತಿರ ಮನೆಯದ ಸಂಪಾದನೆ ಏನಾರು ತಕೋಗಿ ಸುರಿದಿದ್ದೀರಾ? ನೀವು ಮಾಡಿರುವಂಥ ಇವತ್ತು ಆಲ್ರೆಡಿ ಬಂದಿದೆ, ಮೂರು ಜನವನ್ನು ಆಪಾದನೆ ಮಾಡಿ ಅಮಾನತು ಮಾಡಿದ್ದಾರೆ ಅಂತ. ನೀವು ಮಾಡಿರುವಂಥ ಅಡ್ಡಾಡಿ ಅಲಾಲುಕೋರ ಅಲ್ಕಟ್ಟು ಕೆಲಸದಿಂದ ಇನ್ನುಳಿದಂಥ ಮೂವತ್ತು ಸಾವಿರ ನೌಕರರಿಗೆ ಕಪ್ಪು ಚುಕ್ಕೆ ಲಕ್ಷಾಂತರ ರೂಪಾಯಿ. ಈಗ ಎರಡು ಸಾವಿರದ ಇಪ್ಪತ್ತರಿಂದ ವೆಚ್ ಹೆಚ್ಚಳವಾಗಬೇಕಾದಂಥ ಅಗ್ರಿಮೆಂಟು ಮೂವತ್ತೆಂಟು ತಿಂಗಳು ಹಿಂಬಾಕಿ ಬರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೆಚ್ಚಳವಾಗಬೇಕಾಗಿದ್ದಂಥ ವೇತನ ಹೆಚ್ಚಳ ಆಗಲಿಲ್ಲ. ಈ ರೀತಿ ಲಕ್ಷಾಂತರ ರೂಪಾಯಿ ನಿಮ್ಗೆ ನಷ್ಟವಾಗಿರುವಾಗ ಇದು ಬೇಕಾಗಿತ್ತೆ? ಸಸ್ಪೆಂಡ್ ಮಾಡಿದ್ರು, ಒಂದು ವರ್ಷದ ಗ್ರ್ಯಾಚ್ಯುಟಿ ಹೋಯ್ತದೆ, ಒಂದೆರಡು ವಾರ್ಷಿಕ ವೇತನ ಬಡ್ತಿಗಳು ಕಡಿತ ಆಯ್ತವೆ, ಲಕ್ಷಾಂತರ ರೂಪಾಯಿ ನಿಮ್ಗೆ ನಷ್ಟವಾಗ್ತದೆ. ಒಂದೆರಡು ವಾರ್ಷಿಕ ವೇತನ ಬಡ್ತಿಗಳು ಕಡಿತಗೊಂಡ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಿಮಗೆ ನಿಮ್ಮ ಉಳಿದ ಸೇವಾವಧಿಗೆ ಲುಕ್ಸಾನ್ ಅಂದರೆ ನಷ್ಟವಾಗ್ತದೆ. ಇದು ಬೇಕಾಗಿತ್ತೆ ನಿಮಗೆ? ನೀವು ಬೇರೆ ಘಟಕಗಳಿಗೆ ಹೋದಾಗ ಏನು ಮಾಡ್ತಾರೆ ಅಲ್ಲಿಯ ನೌಕರರು, ಫೋನ್ಪೇ ಗೂಗಲ್ ಪೇ ಗಿರಾಕಿ ಬಂದಾಕ ನಾವು ಅಂತ ಆಡ್ಕೊಳ್ತಾರೆ. ಇಲ್ಲೇನಾಗದೆ ಸರ್ಕಾರದಲ್ಲಿ ಮತ್ತೊಂದರಲ್ಲಿ ಸಂಸ್ಥೆ ವಿಚಾರ ನಾ ಮಾತಾಡೋದಿಲ್ಲ. ಹಡಹಡಗೆ ಹೋಯ್ತು ಇಡೀ ಹುಲ್ಲು ಗುದ್ದಾಡಿದ್ರು ಅನ್ನುವಂಗೆ ಈ ದೇಶದ ರಾಜ್ಯದ ತೆರಿಗೆ ಹಣ ಲಕ್ಷಾಂತರ ಕೋಟಿ ಹಗಲು ದರೋಡೆ ಆಗ್ತಾ ಇದೆ. ಅದನ್ಯಾರೂ ಪ್ರಶ್ನೆ ಮಾಡಲ್ಲ. ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಯಾಕೆ? ಸಾರಿಗೆ ಸಂಸ್ಥೆಗಳು ಒಂದು ಚೌಕಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸ್ತವೆ. ಇದು ನಿಮಗೆ ಬೇಕಾಗಿತ್ತೇ? ಈಗ ನಾನೇ ಕರ್ತವ್ಯ ನಿರ್ವಹಿಸುವಾಗ ಆರು ರೂಪಾಯಿ ಕೊಡ್ತಾ ಇರೋನು ಐದು ರೂಪಾಯಿ ಕೊಟ್ಟರು ಟಿಕೆಟ್ ಅರ್ದು ಕೊಡ್ತೀನಿ. ಅಯ್ಯೋ ಒಂದು ರೂಪಾಯಿಂದೇನು ಲಕ್ಷಾಂತರ ರೂಪಾಯಿ ಹಿಂಬಾಕಿ ಬರಲಿಲ್ಲ, ಹೊಸ ವೇತನ ಹೊಸ ವೇತನ ಒಪ್ಪಂದ ಆಗಲಿಲ್ಲ ಕಣಪ್ಪ, ನಿಂದು ಒಂದು ರೂಪಾಯಿಂದ ಏನು ಅವರೇ ಹೇಳ್ತಾರೆ ನಮ್ಮ ಮಾರ್ಗದ ಪ್ರಯಾಣಿಕರು. ಐದು ರೂಪಾಯಿ ಅದೇ ಕಂಡಕ್ಟ್ರೇ ಬಿಡಿ ಅಂತ. ನಿಮ್ಮ ಒಂದು ರೂಪಾಯಿಯನ್ನು ನಾನು ನೋಡ್ಕೋಕೆ ಹೋದರೆ ಮುಂದೆ ತನಿಖಾಧಿಕಾರಿಗಳು ಬಂದರೆ ಆರು ರೂಪಾಯಿಗೆ ಅರವತ್ತು ರೂಪಾಯಿ, ಹನ್ನೆರಡು ರೂಪಾಯಿಗೆ ನೂರ ಇಪ್ಪತ್ತು ರೂಪಾಯಿ, ಹದಿನೆಂಟು ರೂಪಾಯಿಗೆ ನೂರ ಎಂಬತ್ತು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿಗೆ ಇನ್ನೂರ ಮೂವತ್ತು ರೂಪಾಯಿ, ಇಪ್ಪತ್ತ್ನಾಲ್ಕು ರೂಪಾಯಿಗೆ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ ನಂತಾವು ಪೀಕ್ ತರ್ಕಂಡ್ರಪ್ಪ ಎನ್ ಐ ಎನ್ ಸಿ ಬರೆದು ನಾನು ನೀನು ಬದುಕಿರೆ ಇನ್ನೊಂದು ದಿನ ಹೋಗಿ ಕೊಡೂರಿ, ಇದೇ ರೂಟಲ್ಲಿ ಬರ್ತೀನಿ ಇನ್ನೊಂದು ವರ್ಷ. ಕಂಡಕ್ಟ್ರೆ ಅವತ್ತು ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಕೊಡಬೇಕಾಗಿತ್ತು, ಅವತ್ತು ಕೊಟ್ಟಿರಲಿಲ್ಲ, ತಗೊಳ್ಳಿ ಅಂತ ಹೇಳಿ ಅಂದ್ಬಿಟ್ಟು ಟಿಕೆಟ್ ಕೊಟ್ಟು ಕಳಿಸ್ತೀನಿ. ಇದು ನನ್ನ ಮನಸ್ಥಿತಿ. ಇಂಥ ಮನಸ್ಥಿತಿಯನ್ನು ದಯವಿಟ್ಟು ಅಳವಡಿಸ್ಕೊಳ್ಳಿ. ಮುಂದಿನ ದಿನಮಾನಗಳಲ್ಲಿ ಸಾರಿಗೆ ಸಂಸ್ಥೆ ನೌಕರರು ಕೆಲಸವನ್ನು ಉಳಿಸ್ಕೊಳ್ಬೇಕಾದ್ರೆ ಭಾಳ ಕಷ್ಟ ಇದೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೋ ಒಬ್ಬರು ಮಾಡುವ ತಪ್ಪಿಗೆ ಇಡೀ ಸಂಸ್ಥೆಯನ್ನು ದೂಷಿಸುವಂಥ ಕಾಲ ಬರ್ತದೆ, ಬಂದಿದೆ. ಈಗ ಯಾರೋ ಒಬ್ಬ ಕಂಡಕ್ಟ್ರು ಡ್ರೈವರ್ ತಪ್ಪು ಮಾಡಿದ್ರೆ ಬಿ ಎಮ್ ಟಿ ಸಿ ನನ್ನ ಮಕ್ಕಳೆಲ್ಲ ಇಷ್ಟೇ, K S R T C ನನ್ನ ಮಕ್ಕಳೆಲ್ಲ ಇಷ್ಟೇ ಅಂತೇಳಿ ಜನ ಬೈತವ್ರೆ. ಇದು ಬೇಕಾಗಿತ್ತೆ ನಿಮಗೆ? ಯಾವ ಮುಖ ಹೊತ್ಕೊಂಡು ನೀವು ಮತ್ತೆ ಮನೆಗೆ ಹೋಗ್ತೀರಿ? ನಿಮ್ಮ ಊರಿನಲ್ಲಿ ನೀವು ತಲೆ ಎತ್ಕೊಂಡು ಓಡಾಡ್ತೀರಿ? ದಯವಿಟ್ಟು ಯೋಚಿಸಿ ಕರ್ತವ್ಯ ಮಾಡಿ.